ಬಲ ಮತ್ತಷ್ಟು ಹೆಚ್ಚಾಗಲಿದೆ. ಅಮೆರಿಕಾದಿಂದ ಮೂರು ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಸ್ಗಳು ಬಂದಿಳಿದಿದೆ. ಹಾಗಾದ್ರೆ ಇವುಗಳ ಸಾಮರ್ಥ್ಯ ಏನು? ಇಲ್ಲಿದೆ ನೋಡಿ ಡೀಟೇಲ್.
ಭಾರತೀಯ ಸೇನೆಗೆ ಬಂತು ಮತ್ತಷ್ಟು ಆನೆ ಬಲ. ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳು ಸೇನೆಗೆ ಸೇರ್ಪಡೆ. ಅಮೆರಿಕದಿಂದ ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಭಾರತಕ್ಕೆ ಬಂದಿಳಿದಿದ್ದು ಸೇನೆಗೆ ಮತ್ತಷ್ಟು ಆನೆ ಬಲ ಬಂದಿದೆ. ಇಂದು ಬೆಳಿಗ್ಗೆ ಹಿಂಡನ್ ಏರ್ಬೇಸ್ಗೆ ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳು ಬಂದಿಳಿದಿವೆ. ಮೊದಲ ಬ್ಯಾಚ್ನಲ್ಲಿ ಮೂರು ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳನ್ನು america ಭಾರತಕ್ಕೆ ರವಾನಿಸಿದೆ. ಈ ಅತ್ಯಾಧುನಿಕ ಹೆಲಿಕಾಪ್ಟರ್ಗಳ ಸೇರ್ಪಡೆಯಿಂದ ಭಾರತೀಯ ಸೇನೆಯ ಆಕ್ರಮಣ ಮತ್ತು ಕಾರ್ಯಾಚರಣೆಯ ಸಾಮರ್ಥ್ಯ ಮತ್ತಷ್ಟು ಪ್ರಬಲವಾಗಲಿದೆ. ಇನ್ನು ಅಪಾಚೆ ವಿಶೇಷತೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಭಾರತಕ್ಕೆ ಅಪಾಚೆ ಬಲ. ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಗಳನ್ನ ಬೋಯಿಂಗ್ ನಿರ್ಮಿಸಿದೆ. ಚೀನಾದ ಕಡೆಗೆ ಹದ್ದಿನ ಕಣ್ಣು ಇಡಲಿವೆ ApacheHelicopters. ಇವುಗಳಲ್ಲಿ ಮೂವತ್ತು ಎಂಎಂ ಮತ್ತು M two three zero chain gun ಇದೆ. ಎಪ್ಪತ್ತು M M Hydra rocket, A G M one one four Hellfire missile ಇವೆ. ಆರು ಕಿಲೋಮೀಟರ್ ದೂರದಿಂದಲೇ ಶಸ್ತ್ರಾಸ್ತ್ರ ವಾಹನ, ಯುದ್ಧ ಟ್ಯಾಂಕ್ ನಾಶ ಮಾಡುವ ಬಲವಿದೆ. ಎಲ್ಲ ಹವಾಮಾನ ಪರಿಸ್ಥಿತಿಗಳಲ್ಲಿ ಕಾರ್ಯಾಚರಣೆ ಮಾಡಲಿವೆ. ಗುರಿಯ ಬಗ್ಗೆ ನಿಖರವಾದ ಮಾಹಿತಿಯನ್ನ ಒದಗಿಸುವ ಸಾಮರ್ಥ್ಯ ಇದೆ. ಇದರಿಂದ ಸೇನೆಯ ಆಕ್ರಮಣಕಾರಿ ಸಾಮರ್ಥ್ಯ ವೃದ್ಧಿಗೆ ಸಹಕಾರಿಯಾಗಲಿದೆ.
ಹತ್ತತ್ರ ಇದು ಐದು ಸಾವಿರ ಕೋಟಿ ಅಷ್ಟು ಖರ್ಚು ಮಾಡಿದ್ವಿ. ಈಗಾಗ್ಲೇ ನಮ್ಮ ಹತ್ರ ಇಪ್ಪತ್ತೆರಡು ಅಪಾಚೆ ಇದಾವೆ ನಮ್ಮ ಹತ್ರ. ಇದೇನು ಹೊಸದಲ್ಲ, ಇದು ಆಗ್ಲೇ ನಮ್ಮ ಹತ್ರ ಇಪ್ಪತ್ತೆರಡು ಅಪಾಚೆ ಇದೆ. ಇದು ಬೋಯಿಂಗ್ ಸಂಸ್ಥೆ ಮಾಡಿದಂತ ಆ ಹೆಲಿಕಾಪ್ಟರ್ ಅಂತ ಹೇಳ್ಬೋದು. ಇದ್ರಲ್ಲಿ ಏನಪ್ಪಾ ಅಂದ್ರೆ ಇದ್ರಲ್ಲಿ ಒಳ್ಳೆ ಇಂಜಿನ್ ಪವರ್ ಜಾಸ್ತಿ ಇದೆ. ಮತ್ತೆ ಆ ಡೇಂಜರಸ್ ಮಿಷಿನ್, ಕಾಂಬ್ಯಾಟ್ ಮಿಷಿನ್ಸ್ಗೆಲ್ಲ ಬಹಳ ಚೆನ್ನಾಗಿ ಇದು ಸೇಮ್ ಸರ್ವ್ ಮಾಡುತ್ತೆ. ಮತ್ತೆ ಇದ್ರಲ್ಲಿ ಇನ್ಫ್ರಾರೆಡ್ ಲೇಸರ್ ಇದೆ.
ಇನ್ನು ಆಪರೇಷನ್ ಸಿಂಧೂರ ಬಳಿಕ ಭಾರತ ಪಾಕಿಸ್ತಾನ ನಡುವೆ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಹೀಗಾಗಿ ಗಡಿ ಸುರಕ್ಷತೆಗಾಗಿ ಈ ಮೂರು ಅಪಾಚೆ ಹೆಲಿಕಾಪ್ಟರ್ಗಳನ್ನು ಪಾಕಿಸ್ತಾನ ಗಡಿಯಲ್ಲಿ ನಿಯೋಜಿಸಲು ಭಾರತ ತೀರ್ಮಾನಿಸಿದೆ. Bureau report, Republic Kannada.
ಬಲ ಮತ್ತಷ್ಟು ಹೆಚ್ಚಾಗಲಿದೆ. ಅಮೆರಿಕಾದಿಂದ ಮೂರು ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಸ್ಗಳು ಬಂದಿಳಿದಿದೆ. ಹಾಗಾದ್ರೆ ಇವುಗಳ ಸಾಮರ್ಥ್ಯ ಏನು? ಇಲ್ಲಿದೆ ನೋಡಿ ಡೀಟೇಲ್.
ಭಾರತೀಯ ಸೇನೆಗೆ ಬಂತು ಮತ್ತಷ್ಟು ಆನೆ ಬಲ. ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳು ಸೇನೆಗೆ ಸೇರ್ಪಡೆ. ಅಮೆರಿಕದಿಂದ ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಭಾರತಕ್ಕೆ ಬಂದಿಳಿದಿದ್ದು ಸೇನೆಗೆ ಮತ್ತಷ್ಟು ಆನೆ ಬಲ ಬಂದಿದೆ. ಇಂದು ಬೆಳಿಗ್ಗೆ ಹಿಂಡನ್ ಏರ್ಬೇಸ್ಗೆ ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳು ಬಂದಿಳಿದಿವೆ. ಮೊದಲ ಬ್ಯಾಚ್ನಲ್ಲಿ ಮೂರು ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳನ್ನು america ಭಾರತಕ್ಕೆ ರವಾನಿಸಿದೆ. ಈ ಅತ್ಯಾಧುನಿಕ ಹೆಲಿಕಾಪ್ಟರ್ಗಳ ಸೇರ್ಪಡೆಯಿಂದ ಭಾರತೀಯ ಸೇನೆಯ ಆಕ್ರಮಣ ಮತ್ತು ಕಾರ್ಯಾಚರಣೆಯ ಸಾಮರ್ಥ್ಯ ಮತ್ತಷ್ಟು ಪ್ರಬಲವಾಗಲಿದೆ. ಇನ್ನು ಅಪಾಚೆ ವಿಶೇಷತೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಭಾರತಕ್ಕೆ ಅಪಾಚೆ ಬಲ. ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಗಳನ್ನ ಬೋಯಿಂಗ್ ನಿರ್ಮಿಸಿದೆ. ಚೀನಾದ ಕಡೆಗೆ ಹದ್ದಿನ ಕಣ್ಣು ಇಡಲಿವೆ ApacheHelicopters. ಇವುಗಳಲ್ಲಿ ಮೂವತ್ತು ಎಂಎಂ ಮತ್ತು M two three zero chain gun ಇದೆ. ಎಪ್ಪತ್ತು M M Hydra rocket, A G M one one four Hellfire missile ಇವೆ. ಆರು ಕಿಲೋಮೀಟರ್ ದೂರದಿಂದಲೇ ಶಸ್ತ್ರಾಸ್ತ್ರ ವಾಹನ, ಯುದ್ಧ ಟ್ಯಾಂಕ್ ನಾಶ ಮಾಡುವ ಬಲವಿದೆ. ಎಲ್ಲ ಹವಾಮಾನ ಪರಿಸ್ಥಿತಿಗಳಲ್ಲಿ ಕಾರ್ಯಾಚರಣೆ ಮಾಡಲಿವೆ. ಗುರಿಯ ಬಗ್ಗೆ ನಿಖರವಾದ ಮಾಹಿತಿಯನ್ನ ಒದಗಿಸುವ ಸಾಮರ್ಥ್ಯ ಇದೆ. ಇದರಿಂದ ಸೇನೆಯ ಆಕ್ರಮಣಕಾರಿ ಸಾಮರ್ಥ್ಯ ವೃದ್ಧಿಗೆ ಸಹಕಾರಿಯಾಗಲಿದೆ.
ಹತ್ತತ್ರ ಇದು ಐದು ಸಾವಿರ ಕೋಟಿ ಅಷ್ಟು ಖರ್ಚು ಮಾಡಿದ್ವಿ. ಈಗಾಗ್ಲೇ ನಮ್ಮ ಹತ್ರ ಇಪ್ಪತ್ತೆರಡು ಅಪಾಚೆ ಇದಾವೆ ನಮ್ಮ ಹತ್ರ. ಇದೇನು ಹೊಸದಲ್ಲ, ಇದು ಆಗ್ಲೇ ನಮ್ಮ ಹತ್ರ ಇಪ್ಪತ್ತೆರಡು ಅಪಾಚೆ ಇದೆ. ಇದು ಬೋಯಿಂಗ್ ಸಂಸ್ಥೆ ಮಾಡಿದಂತ ಆ ಹೆಲಿಕಾಪ್ಟರ್ ಅಂತ ಹೇಳ್ಬೋದು. ಇದ್ರಲ್ಲಿ ಏನಪ್ಪಾ ಅಂದ್ರೆ ಇದ್ರಲ್ಲಿ ಒಳ್ಳೆ ಇಂಜಿನ್ ಪವರ್ ಜಾಸ್ತಿ ಇದೆ. ಮತ್ತೆ ಆ ಡೇಂಜರಸ್ ಮಿಷಿನ್, ಕಾಂಬ್ಯಾಟ್ ಮಿಷಿನ್ಸ್ಗೆಲ್ಲ ಬಹಳ ಚೆನ್ನಾಗಿ ಇದು ಸೇವ್ ಸರ್ವ್ ಮಾಡುತ್ತೆ. ಮತ್ತೆ ಇದ್ರಲ್ಲಿ ಇನ್ಫ್ರಾರೆಡ್ ಲೇಸರ್ ಇದೆ.
ಇನ್ನು ಆಪರೇಷನ್ ಸಿಂಧೂರ ಬಳಿಕ ಭಾರತ ಪಾಕಿಸ್ತಾನ ನಡುವೆ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಹೀಗಾಗಿ ಗಡಿ ಸುರಕ್ಷತೆಗಾಗಿ ಈ ಮೂರು ಅಪಾಚೆ ಹೆಲಿಕಾಪ್ಟರ್ಗಳನ್ನು ಪಾಕಿಸ್ತಾನ ಗಡಿಯಲ್ಲಿ ನಿಯೋಜಿಸಲು ಭಾರತ ತೀರ್ಮಾನಿಸಿದೆ. Bureau report, Republic Kannada.
ಸೇನಾ ಬಲ ಮತ್ತಷ್ಟು ಹೆಚ್ಚಾಗಲಿದೆ. ಅಮೆರಿಕದಿಂದ ಮೂರು ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಸ್ಗಳು ಬಂದಿಳಿದಿದೆ. ಹಾಗಾದ್ರೆ ಇವುಗಳ ಸಾಮರ್ಥ್ಯ ಏನು? ಇಲ್ಲಿದೆ ನೋಡಿ ಡೀಟೇಲ್ಸ್.
ಭಾರತೀಯ ಸೇನೆಗೆ ಬಂತು ಮತ್ತಷ್ಟು ಆನೆ ಬಲ. ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳು ಸೇನೆಗೆ ಸೇರ್ಪಡೆ.
ಅಮೆರಿಕದಿಂದ ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಭಾರತಕ್ಕೆ ಬಂದಿಳಿದಿದ್ದು ಸೇನೆಗೆ ಮತ್ತಷ್ಟು ಆನೆ ಬಲ ಬಂದಿದೆ. ಇಂದು ಬೆಳಿಗ್ಗೆ ಹಿಂಡನ್ ಏರ್ಬೇಸ್ಗೆ ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳು ಬಂದಿಳಿದಿವೆ. ಮೊದಲ ಬ್ಯಾಚ್ನಲ್ಲಿ ಮೂರು ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳನ್ನು america ಭಾರತಕ್ಕೆ ರವಾನಿಸಿದೆ. ಈ ಅತ್ಯಾಧುನಿಕ ಹೆಲಿಕಾಪ್ಟರ್ಗಳ ಸೇರ್ಪಡೆಯಿಂದ ಭಾರತೀಯ ಸೇನೆಯ ಆಕ್ರಮಣ ಮತ್ತು ಕಾರ್ಯಾಚರಣೆಯ ಸಾಮರ್ಥ್ಯ ಮತ್ತಷ್ಟು ಪ್ರಬಲವಾಗಲಿದೆ. ಇನ್ನು ಅಪಾಚೆ ವಿಶೇಷತೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಭಾರತಕ್ಕೆ ಅಪಾಚೆ ಬಲೆ. ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಗಳನ್ನ ಬೋಯಿಂಗ್ ನಿರ್ಮಿಸಿದೆ. ಚೀನಾದ ಕಡೆಗೆ ಹದ್ದಿನ ಕಣ್ಣು ಇಡಲಿವೆ ApacheHelicopters. ಇವುಗಳಲ್ಲಿ ಮೂವತ್ತು ಎಂಎಂ ಮತ್ತು M two three zero chain gun ಇದೆ. ಎಪ್ಪತ್ತು M M Hydra rocket, A G M one one four Hellfire missile ಇವೆ. ಆರು ಕಿಲೋಮೀಟರ್ ದೂರದಿಂದಲೇ ಶಸ್ತ್ರಾಸ್ತ್ರ ವಾಹನ, ಯುದ್ಧ ಟ್ಯಾಂಕ್ ನಾಶ ಮಾಡುವ ಬಲವಿದೆ. ಎಲ್ಲ ಹವಾಮಾನ ಪರಿಸ್ಥಿತಿಗಳಲ್ಲಿ ಕಾರ್ಯಾಚರಣೆ ಮಾಡಲಿವೆ. ಗುರಿಯ ಬಗ್ಗೆ ನಿಖರವಾದ ಮಾಹಿತಿಯನ್ನ ಒದಗಿಸುವ ಸಾಮರ್ಥ್ಯ ಇದೆ. ಇದರಿಂದ ಸೇನೆಯ ಆಕ್ರಮಣಕಾರಿ ಸಾಮರ್ಥ್ಯ ವೃದ್ಧಿಗೆ ಸಹಕಾರಿಯಾಗಲಿದೆ.
ಹತ್ತತ್ರ ಇದು ಐದು ಸಾವಿರ ಕೋಟಿ ಅಷ್ಟು ಖರ್ಚು ಮಾಡಿದ್ವಿ. ಈಗಾಗ್ಲೇ ನಮ್ಮ ಹತ್ರ ಇಪ್ಪತ್ತೆರಡು ಅಪಾಚೆ ಇದಾವೆ ನಮ್ಮ ಹತ್ರ. ಇದೇನು ಹೊಸದಲ್ಲ, ಇದು ಆಗ್ಲೇ ನಮ್ಮ ಹತ್ರ ಇಪ್ಪತ್ತೆರಡು ಅಪಾಚೆ ಇದೆ. ಇದು ಬೋಯಿಂಗ್ ಸಂಸ್ಥೆ ಮಾಡಿದಂತ ಆ ಹೆಲಿಕಾಪ್ಟರ್ ಅಂತ ಹೇಳ್ಬೋದು. ಇದ್ರಲ್ಲಿ ಏನಪ್ಪಾ ಅಂದ್ರೆ ಇದ್ರಲ್ಲಿ ಒಳ್ಳೆ ಇಂಜಿನ್ ಪವರ್ ಜಾಸ್ತಿ ಇದೆ. ಮತ್ತೆ ಆ ಡೇಂಜರಸ್ ಮಿಷಿನ್, ಕಾಂಬ್ಯಾಟ್ ಮಿಷಿನ್ಸ್ಗೆಲ್ಲ ಬಹಳ ಚೆನ್ನಾಗಿ ಇದು ಸೇವ್ ಸರ್ವ್ ಮಾಡುತ್ತೆ. ಮತ್ತೆ ಇದ್ರಲ್ಲಿ ಇನ್ಫ್ರಾರೆಡ್ ಲೇಸರ್ ಇದೆ.
ಇನ್ನು ಆಪರೇಷನ್ ಸಿಂಧೂರ ಬಳಿಕ ಭಾರತ ಪಾಕಿಸ್ತಾನ ನಡುವೆ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಹೀಗಾಗಿ ಗಡಿ ಸುರಕ್ಷತೆಗಾಗಿ ಈ ಮೂರು ಅಪಾಚೆ ಹೆಲಿಕಾಪ್ಟರ್ಗಳನ್ನು ಪಾಕಿಸ್ತಾನ ಗಡಿಯಲ್ಲಿ ನಿಯೋಜಿಸಲು ಭಾರತ ತೀರ್ಮಾನಿಸಿದೆ. Bureau report, Republic.
ಸೇನಾ ಬಲ ಮತ್ತಷ್ಟು ಹೆಚ್ಚಾಗಲಿದೆ. ಅಮೆರಿಕದಿಂದ ಮೂರು ಅಪಾಚೆ.